Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಈಗ ಮಾರ್ಕೆಟ್ಗೆ ಹೋಗ್ಬೇಕು. ಮಾರ್ಕೆಟಿಂದ ಒಂದು ಸ್ವಲ್ಪ ಬಳಿ ಆದ ಸ್ಲಿಪ್ಪರ್ ಎಲ್ಲ ತೊಗೋಬೇಕು. ತೊಗೊಂಡು ಬಂದಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ, ಈಗ ಮಾರ್ಕೆಟಿಂದ ಬಂದೇನಿ. ಈಗ ಏನರ ಸ್ನ್ಯಾಕ್ಸ್ ಮಾಡೋಣ.
ಈಗ ಕಾಂದಾ ಬಜ್ಜಿ ಮಾಡ್ತೇನೆ ಫ್ರೆಂಡ್ಸ. ಅದಕ್ಕೆ ಬೇಕಾಗಿರೋ ಸಾಮಾನು ತೋರಿಸ್ತೇನೆ ನಿಮಗೆ. ಒಂದು ದೊಡ್ಡ ದೊಡ್ಡ 4 ಈರುಳ್ಳಿ ಹೆಚ್ಕೊಂಡೈತಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಸಕ್ಕರೆ, ಆಮೇಲೆ ಉಪ್ಪು, ಹವೀಜ, ಆನಂತರ 1 ಕಪ್ಪು ಕಡ್ಲೆ ಹಿಟ್ಟು, ಇಷ್ಟೆಲ್ಲ ತೊಗೊಂಡೈತಿ. ಆನಂತರ ಕಲಸುವಾಗ ತೋರಿಸ್ತೇನೆ ನಿಮಗೆ ಫ್ರೆಂಡ್ಸ. ಈಗ ಫಸ್ಟ್ ಹವೀಜ 1-2 ಸ್ಪೂನಷ್ಟು ಅದು ಜಜ್ಜಿ ತೊಗೊಂಡನಿ. ಆಮೇಲೆ ಸಾಲ್ಟ್, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಆಮೇಲೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು. ಈಗ 1 ಸ್ಪೂನ್ ಎಣ್ಣೆ ಏನು ಕಾದೈತಲ್ಲ ಅದನ್ನು 1 ಸ್ಪೂನ್ ಎಣ್ಣೆ ಹಾಕಿ ಅದನ್ನು ನೀಟಾಗಿ ಕಲಸ್ಕೋಬೇಕು. ನೋಡಿ ಫ್ರೆಂಡ್ಸ, ಹಿಂಗೆ ನೀಟಾಗಿ ಎಣ್ಣೆನ ಹಾಕ್ಕೊಂಡನಿ. ಹಿಂಗೆ ನೀಟಾಗಿ ಕಿವುಚ್ಕೋಬೇಕಿದು ನೀಟಾಗಿ. ಅಂದ್ರೆ ಕಾಂದಾ ಬಜ್ಜಿ ಮಸ್ತ್ ಟೇಸ್ಟಾಗಿ ಬರ್ತಾವೆ, ಇಲ್ಲಾಂದ್ರೆ ಟೇಸ್ಟ್ ಆಗಂಗಿಲ್ಲ. ಹಂಗೆ ಹಿಟ್ಟು ಹಾಕಿ ಹಂಗೆ ಬಡ ಬಡ ಕಲಸಿ ಬಜ್ಜಿ ಬಿಟ್ವಿ ಅಂದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹಿಂಗೆ ನೀಟಾಗಿ ಕಲಸ್ಕೋಬೇಕು. ಅದು ಸ್ಮೆಲ್ ಬರಬೇಕು ಕಲಸಿದ ಮೇಲೆ. ಈಗ ಫ್ರೆಂಡ್ಸ, ಎಷ್ಟು ಬೇಕಷ್ಟು ಹಿಟ್ಟು ಹಾಕೋತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ನಾನು ನೀರು ಹಾಕಲ್ಲ ಫ್ರೆಂಡ್ಸ್, ಇದ್ರೊಳಗೆ ಕಲಿಸ್ತೀನಿ. ಕಲಸಿ ಡೈರೆಕ್ಟ್ ಎಣ್ಣೆ ಒಳಗೆ ಬಿಡ್ತೀನಿ. ಅಂದರೆ ಎಣ್ಣೆ ಜಾಸ್ತಿ ಎಣ್ಣೆ ಕುಡಿಯಂಗಿಲ್ಲ ಇವು, ಇಲ್ಲಾಂದ್ರೆ ಸೋಡಾ ಗಿಡ ನಾವೇನು ಹಾಕೋದಿಲ್ಲ ಸೋಡಾ ಇದಕ್ಕೆ. ಡೈರೆಕ್ಟ್ ಕಲಸಿ ಎಣ್ಣೆ ಒಳಗೆ ಬಿಡ್ತೀನಿ. ನೋಡಿ ಫ್ರೆಂಡ್ಸ, ಈಗ ಇನ್ನೂ ಇದನ್ನ ಕಿವುಚ್ಕೋಬೇಕು. ಅದು ನೀಟಾಗಿ ಕಲಿಸ್ಕೊಂಡು ಎಣ್ಣೆ ಒಳಗೆ ಬಿಡ್ಬೇಕು. ನೀರು ಗೀರು ಏನು ಮುಟ್ಸೋದಿಲ್ಲ ಇದಕ್ಕೆ. ನೋಡಿ ಫ್ರೆಂಡ್ಸ, ಈಗ ರೆಡಿ ಆಗೈತಿ. ಕೈಗೆ ನೀರು ಹಚ್ಕೊಂಡು ಬಿಡ್ತೇನೆ. ಈಗ ನಿಮಗೆ ಬಿಟ್ಟ ಮೇಲೆ ತೋರಿಸ್ತೀನಿ ಹೆಂಗಾಗುತ್ತಂತೆ, ಎಷ್ಟು ಚೆನ್ನಾಗಿ ಬರ್ತಾವು. ಎಣ್ಣೆ ಕಾದೈತಿ ನೋಡ್ತೇನೆ ಫ್ರೆಂಡ್ಸ್. ಹಾಂ, ಎಣ್ಣೆ ಮಸ್ತ್ ಕಾದೈತಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋಣ. ಈಗ ತೊಗೊತೀನಿ. ಈಗ ಇಷ್ಟಿಷ್ಟ ತಗೊಂಡು ನೋಡಿ ಫ್ರೆಂಡ್ಸ, ಈ ಥರ ಬಿಡ್ಬೇಕು. ಇಷ್ಟು ಮಸ್ತ್ ಬರ್ತಾವೆ ಫ್ರೆಂಡ್ಸ, ಒಂದ್ಸಲ ಮಾಡಿ ನೋಡಿ. ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ. ಜಾಸ್ತಿ ಹಿಟ್ಟು ಹಾಕ್ಬಾರ್ದು ಇದು ಕಾಂದಾ ಬಜ್ಜಿಗೆ. ಈಗ ನೋಡಿ ಫ್ರೆಂಡ್ಸ, ಹೊಳಸಿ ಹಾಕ್ತೇನೆ. ಗೋಲ್ಡನ್ ಬ್ರೌನ್ ಆಗೋ ಮಟನ ಕರಿಬೇಕು ಇವನ್ನ ಎಣ್ಣೆ ಒಳಗೆ. ಅಂದ್ರೆ ಕ್ರಿಸ್ಪಿಯಾಗಿ ಚಲೋ ಬರ್ತಾವೆ. ಇನ್ನು ಈ ಸೈಡ್ ಒಂದು ಸ್ವಲ್ಪ ಹಸಿ ಐತಿ ಇದು. ನೋಡಿ ಫ್ರೆಂಡ್ಸ, ಈಗ ರೆಡಿ ಆಗ್ತಾ ಇದೆ. ರೆಡಿ ಆಗಲಿ, ಇನ್ನೊಂದು 2 ನಿಮಿಷ ಆಗ್ಬೇಕು. ಅಂದ್ರೆ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತಾವೆ. ನೋಡಿ ಫ್ರೆಂಡ್ಸ, ರೆಡಿ ಆಗ್ಯಾವು. ಈಗ ತೆಗಿತೀನಿ. ಫ್ರೆಂಡ್ಸ್, ಕಾಂದಾ ಬಜ್ಜಿ ರೆಡಿ. ಈಗ ಚಹಾ ಕುಡ್ದು ಕಾಂದಾ ಬಜ್ಜಿ ತಿಂದು ಆನಂತರ ಗಾಂಧಿನಗರಕ್ಕೆ ಹೋಗ್ಬೇಕು ಬ್ಲೌಸ್ ಇಸ್ಕೊಂಬರಾಕ. ಹೆಂಗೆ ಚಾರು?
I am tasting.
ಚಲೋ ಆಗ್ಯಾವ? ಚಾ ತೊಗೊಂಬಂದು ನೋಡ್ರಿ ಫ್ರೆಂಡ್ಸ, ಚಾ ಕುಡ್ದು. ಇವತ್ತು ತರ್ಸ್ಡೇ ಇತ್ತು, ಹಾಗಾಗಿ ಸಾಯಿಬಾಬಾನ ಗುಡಿಗೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಆ ನಂತರ ಬ್ಲೌಸ್ ಇಸ್ಕೊಂಡು ಬಂದ್ವಿ ಫ್ರೆಂಡ್ಸ. ಈಗ ಬಾಬಾನ ದರ್ಶನ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ನಾನು ಅಲ್ಲಿ ವರ್ಕಿಗೆ ಕೊಟ್ಟಿದ್ದು ನನ್ನ ಫ್ರೆಂಡ್ ಕಡೆ. ತೋಳಿಗೆ ಫಾಟ್ ಟೈಪ್ ಬಂದೈತೆ. ಆಮೇಲೆ ನೆಕ್ ಇದು ಹಿಂಭಾಗ ನೆಕ್ ಇದು, ಅದು ಮುಂಭಾಗ ಒಂದ್ ಸೈಡ್ ಅಷ್ಟು ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.